ತಜಣುತ ತದಿಂಗಿಣತೋ ತದಿಂಗಿಣತೋ ತದಿಂಗಿಣತೋಂ ತದರಿತ ತದಣತ ತಜಣುತ ತದಿಂಗಿಣತೋ ತದಿಂಗಿಣತೋ ತದಿಂಗಿಣತೋಂ ತದರಿತ ತದಣತ ತಜಣುತ ತದಿಂಗಿಣತೋಂ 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 ತಾರಿದಜಂ ತಜಂ ತರಿತಾ ತದಿಮಿತ ಕೀಟ ತಕ ತಕ ತದಿಂಗಿಣತೋಂ ತಾರಿತಜಂ ತಜಂ ತರಿತಾ ತದಿಮಿತ ತಕ ತದಿಂಗಿಣತೋಂ ತಾರಿತಜಂ ತಜಂ ತರಿತಾ ತದಿಮಿತ ಕೀಟ ತಕ ತಕ ತದಿಂಗಿಣತೋಂ ತಾರಿತಜಂ ತಜಂ ತರಿತಾ ತದಿಮಿತ ಕೀಟ ತಕ ತಕ ತದಿಂಗಿಣತೋಂ ತಾರಿತಜಂ ತಜಂ ತರಿತಾ.
ಕುಂದನ ನೃತ್ಯಾಲಯದ ಪುಟಾಣಿ ಮಕ್ಕಳಿಗೆ ಚಪ್ಪಾಳೆಯ ಮೂಲಕ ಪ್ರೋತ್ಸಾಹವನ್ನು ನೀಡಬೇಕಂತೇಳಿ ಸಭಿಕರಲ್ಲಿ ಕೇಳ್ಕೊತಾ ಇದ್ದೇನೆ. ಕುಂದನ ನೃತ್ಯಾಲಯ ಕುಶಾಲನಗರ ಈ ತಂಡದಿಂದ ನೃತ್ಯ ವೈಭವ ಮುಂದುವರಿಯಲಿದೆ.
ದಿ ದಿ ತೈ ತಾಂ the the ತೈ the the ತೈ ತಾಂ the the ತೈ ತ ತಗು ತ ತಗು ತಾಂ ತ ತ ಕುತ್ತ ಕಿಟ್ಟ ಕಿಣ್ಣ ತೊಂಗ ತಕ್ಕುತ್ತ ತೊಂಗ ತಲ್ಗುಗು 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 ದೀದ ಗುದ್ದ ಕಿಟ್ಟ ಕಿಣ್ಣ ತೊಂಗ ತಕ್ಕುತ ತೊಂಗ ತಗು ತಗು ತಾಂ ತ ಕುತ್ತ ಕಿಟ್ಟ ಕಿಣ್ಣ ತೊಂಗ ತಕ್ಕುತ ತೊಂಗ ತಲ್ಗುಗು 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 ದೀದ ಕುತ್ತ ಕಿಟ್ಟ ಕಿಣ್ಣ ತೊಂಗ ತಕ್ಕುತಾಂ ತೊಂಗ ತಾ ತಂಗಿ ತಂಗಿ ಕೆಡತಗ ದಿಕ್ಕುತ್ತಾಂ ತಿರುಗುಡು ತೊಂಗ ದಿಕ್ಕುಂದಾರಿ ತಿಕ್ಕಿಡ ಕಿಡತಗೆ ದಿಕ್ಕುತ್ತೊಂಗ ತಾ ತಂಗಿ ತಂಗಿ ಕೆಡತಗ ದಿಕ್ಕುತ್ತಾಂ ತಿರುಗುಡು ತೊಂಗ ತಿಕ್ಕುಂದಾರಿ ತಿಕ್ಕಿಡ ಕಿಡತಗೆ ದಿಕ್ಕುತ್ತೊಂಗ ಅರಿ ತಿರು ಮರುಗனை ವಿಘ್ನ ವಿನಾಯಕ ವಿನೈ ಕೆಡ அருளிய கணபதி ஜெய ஜெய ஹரி திருமருகனை விக்ன விநாயக வினை கெடகருளிய கணபதி ஜெய ஜெய ஹரி திருமருகனை விக்ன விநாயக வினை கெட அருளிய கணபதி ஜெய ஜெய திக்கிட உதர தட ಕೆಡವುದೇ ಕಿಡ ಉದರ ತಡ ಜಯ ಜಯ they ಕಿಡ ಉದರ ತಡ ಕೆಡವುದೇ ಕಿಡ ಉದರ ತಡ ಜಯ ಜಯ ತದಿ ಕೈ ತುದಿ ಕೈ ಯಾனை முகத்தவன் தொங்கிட கிடத்தக்க திக்கு தொங்க தேவர்கள் கணபதி திக்கிட கிடத்தக்க திக்கி தொங்க கணபதி கௌத்துவம் கற்றவர் வினைய உக்குடுதாம் உக்கிடுதை ததி கை தூதி கையானை முகத்தவன் தொம் கிட கிட தகி திக்கு தொங்க தேவர்கள் கணபதி திக்கிட கிட தகி திக்கி தொங்க கணபதி கௌதுவம் கற்றவர் வினய உக்குடுதாம் உக்குடுதை ததி கை தூதி கையானை முகத்தவன் தொம் கிட கிட தக திக்கு தொங்க தேவர்கள் கணபதி திக்கிட கிட தக திக்கி தொங்க கணபதி கௌதுவம் கற்றவர் வினய உக்குடுதா உக்கிடுதை தகுதி குத கீட்ட தொம் கிட கிட தகிடல் தங்கி கிட தகதி கூத்தாம் த த தாம் த த தாம்.
ಭರತ ಮುನಿಯಿಂದ ಮೊದಲ್ಗೊಂಡು ಭಾರತದ ಶಾಸ್ತ್ರೀಯ ಪರಂಪರೆಯನ್ನ ಪ್ರಸ್ತುತಪಡಿಸುವಂತ ನೃತ್ಯ ಭರತನಾಟ್ಯ. ಇಂದಿನ ಡಿಜೆ ಅಬ್ಬರಕ್ಕೆ ಯುವ ಸಮೂಹ ಮರಳುತ್ತಿರುವಂತಹ ಸಂದರ್ಭದಲ್ಲಿ ಇಷ್ಟೊಂದು ವಿದ್ಯಾರ್ಥಿಗಳು ನಮ್ಮ ಶಾಸ್ತ್ರೀಯ ನೃತ್ಯದತ್ತ ಒಲವು ತೋರುತ್ತಿರುವುದು ಒಂದು ಸಂತಸದ ಸಂಗತಿ. ಹಾಗೆ ನಡುವಲ್ಲಿ ಒಂದು ಸಣ್ಣ ಮಗು ಕೂಡ ಈ ಒಂದು ನೃತ್ಯವನ್ನ ಮಾಡಿತ್ತು. ಆ ಮಗುವಿಗಾಗಿ ಒಂದು ದೊಡ್ಡ ಚಪ್ಪಾಳೆ ಬರಲಿ. ನೃತ್ಯ ಕಾರ್ಯಕ್ರಮ ಮುಂದುವರಿಯುತ್ತಾ ಮತ್ತೆ ಕುಂದನ ನೃತ್ಯಾಲಯ ಕುಶಾಲನಗರದ ವಿದ್ಯಾರ್ಥಿಗಳಿಂದ ಮತ್ತೆ ಎರಡು ನೃತ್ಯಗಳು ಮೂಡಿಬರಲಿವೆ. ಇದಾದ ನಂತರ ಸಭಾ ಕಾರ್ಯಕ್ರಮ ನಡೆಯುತ್ತಿದೆ.
ಹಲೋ, ವೇದಿಕೆಯ ಮುಂಭಾಗದಲ್ಲಿ ಒಂದೆರಡು ಜೀಪುಗಳು, ಒಂದು ನಾಲ್ಕು ಗಾಡಿಗಳು ನಿಂತಿದೆ. ನಾಳೆ ಕ್ರೀಡೆ ಇರೋದ್ರಿಂದ ಆ ಆಯೋಜನೆ ಮಾಡಬೇಕಲ್ಲಿ. ಎರಡು ಆಟೋ ಮತ್ತು ಎರಡು ಕಾರು, ಒಂದು ಲಾರಿ ನಿಂತಿದೆ. ಅದನ್ನ ನಾವು ತೆಗಿಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ದಯವಿಟ್ಟು ವಾಹನದ ಮಾಲೀಕರು ವಾಹನವನ್ನ ತೆರವು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅಲ್ಲಿ ಒಂದು ಪಿಕಪ್, i20 car ಮತ್ತೆ ಎರಡು ಅಪೆ ಆಟೋಗಳನ್ನು ನಿಲ್ಲಿಸಲಾಗಿದೆ.
ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ, ಮುನಿಗಣ ಮಂಡಿತ ಮೋಕ್ಷಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ, ಪಂಕಜವಾಸಿನಿ ದೇವಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ, ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮೀ ಸದಾ ಪಾಲಯ ಮಾಂ. ಅಯಿ ಕಲಿಕಲ್ಮಷ ನಾಶಿನಿ ಕಾಮಿನಿ ವೈದಿಕ ರೂಪಿಣಿ ವೇದಮಯೇ, ಕ್ಷೀರಸಮುದ್ಭವ ಮಂಗಳರೂಪಿಣಿ ಮಂತ್ರನಿವಾಸಿನಿ ಮಂತ್ರನುತೆ, ಮಂಗಳದಾಯಿನಿ ಅಂಬುಜವಾಸಿನಿ ದೇವಗಣಾಶ್ರಿತ ಪಾದಯುತೆ, ಜಯ ಜಯ ಹೇ ಮಧುಸೂದನ ಕಾಮಿನಿ ಧಾನ್ಯಲಕ್ಷ್ಮೀ ಸದಾ ಪಾಲಯ ಮಾಂ.
ಜಯ ಜಯ ದುರ್ಗತಿ ನಾಶಿನಿ ಕಾಮಿನಿ ಸರ್ವಫಲಪ್ರದ ಶಾಸ್ತ್ರಮಯೇ ರಥಗಜ ತುರಗ ಪದಾದಿ ಸಮಾವೃತ ಪರಿಜನ ಮಂಡಿತ ಲೋಕನುತೆ ಹರಿಹರ ಬ್ರಹ್ಮ ಸುಪೂಜಿತ ಸೇವಿತ ತಾಪ ನಿವಾರಿಣಿ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಗಜಲಕ್ಷ್ಮಿ ರೂಪೇಣ ಪಾಲಯ ಮಾಂ. ಅಯಿ ಖಗವಾಹಿನಿ ಮೋಹಿನಿ ಚಕ್ರಿಣಿ ರಾಗವಿವರ್ಧಿನಿ ಜ್ಞಾನಮಯೇ ಅಯಿ ಖಗವಾಹಿನಿ ಲೋಕಚಕ್ರಿಣಿ ರಾಗವಿವರ್ಧಿನಿ ಜ್ಞಾನಮಯೇ ಸಕಲ ಸುರಾಸುರ ದೇವಮುನೀಶ್ವರ ಮಾನವ ಪಾದಯುತೆ ಸಕಲ ಸುರಾಸುರ ದೇವಮುನೀಶ್ವರ ಕಾಮಿನಿ ಸಂತಾನಲಕ್ಷ್ಮಿ ಪಾಲಯ ಮಾಂ. ಜಯ ಕಮಲಾಸನಿ ಸದ್ಗತಿದಾಯಿನಿ ಜ್ಞಾನವಿಕಾಸಿನಿ ಗಾನಮಯೇ ಅನುದಿನಮರ್ಚಿತ ಕುಂಕುಮದೂಸರ ಭೂಷಿತವಾಸಿತ ವಾದ್ಯನುತೆ ಕನಕಧರಾ ಸ್ತುತಿ ವೈಭವವಂದಿತ ಶಂಕರದೇಶಿಕ ಮಾನ್ಯಪತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ವಿಜಯಲಕ್ಷ್ಮೀ ಸದಾ ಪಾಲಯ ಮಾಂ.
ಪ್ರಣದ ಸುರೇಶ್ವರಿ ಭಾರತಿ ಭಾರ್ಗವಿ ಶೋಕವಿನಾಶಿನಿ ರತ್ನಮಯೇ ಮಣಿಮಯ ಭೂಷಿತ ಕರ್ಣವಿಭೂಷಣ ಶಾಂತಿ ಸಮಾವೃತ ಹಾಸ್ಯಮುಖೇ ನವನಿಧಿದಾಯಿನಿ ಕಲಿಮಲಹಾರಿಣಿ ಕಾಮಿತ ಫಲಪ್ರದ ಹಸ್ತಯುತೆ ಜಯ ಜಯ ಹೇ ಮಧುಸೂದನ ಕಾಮ ಜಯ ಜಯ ಹೇ ಮಧುಸೂದನ ಕಾಮಿನಿ ಧನಲಕ್ಷ್ಮೀ ರೂಪೇಣ ಪಾಲಯ.